ನಮಸ್ತೆ. ಈ ದಿನ ಹಿರಿಯರು ಪರಮಶಿವ ಸರ್ ಹುಟ್ಟಿದಬ್ಬ, ಎಲ್ಲರೂ ಬಂದಿದ್ದಾರೆ, ಆಚರಣೆ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ, ಬಹಳ ಸಂತೋಷ ಪಟ್ಟಿದ್ದಾರೆ. ಆ ದಿನಗಳಲ್ಲಿ ಒಂದು ವಸತಿ ಕಲ್ಪಿಸ್ಕೊಂಡು ಜೀವನದಲ್ಲಿ ತುಂಬಾ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಒಂಥರ ಸಂತೋಷ ಪಡ್ತಾ ಇದ್ದಾರೆ. ಹೇಳಿ ಸರ್, ಒಂದು ವಿದ್ಯಾಸಂಸ್ಥೆ ಬಗ್ಗೆ, ಅವ್ರ ಬಗ್ಗೆ.
ಸರ್, ನನ್ನ ಹೆಸರು ರೇಣುಕಾ ಪ್ರಸಾದ್ ಅಂತ. ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೇನೆ. ಸರ್, ನಾನು ಪರಮಶಿವಯ್ಯ ಅವರ ಸಂಸ್ಥೆ ಸವರ್ಣ ಶಾಲೆಯಲ್ಲಿ ನಾನು ಬಾಲ್ಯ ಜೀವನವನ್ನು ಮತ್ತೆ ಬಾಲ್ಯ ವಿದ್ಯಾಭ್ಯಾಸವನ್ನು ಅವರ ಶಾಲೆಯಲ್ಲೇ ನಾನು ಸ್ಟಾರ್ಟ್ ಮಾಡಿದೆ. ನಾನು ನರ್ಸರಿಯಿಂದ 10th ವರೆಗೂ ಅವರ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸವನ್ನು ಮುಗಿಸಿ, ಅವ್ರನ್ನ ನಾನು ಸುಮಾರು ನನ್ನ ಬಾಲ್ಯದ 5 ವರ್ಷದಿಂದ ಅವ್ರನ್ನ ನಾನು ನೋಡ್ತಾ ಇದ್ದೀನಿ. ಅವರು ನಮ್ಮ ಸಂಬಂಧಿಕರು ಕೂಡ ಹೌದು, ಮತ್ತೆ ನನ್ನ ಹಿತೈಷಿಗಳು ಕೂಡ ಹೌದು, ಸಮಾಜದ ಹಿರಿಯರು ಕೂಡ ಹೌದು. ಅವರು ನಾನು ಸ್ಕೂಲಲ್ಲಿ ಓದ್ಬೇಕಂದ್ರೆ ಅವರು ಬೆಳಗ್ಗೆ ಪಂಕ್ಚುಯಲ್ ಆಗಿ 8 ಗಂಟೆಗೆ ಆಫೀಸಲ್ಲಿ ಬಂದು ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅದೇ ತರ ನಮ್ಗೆ ಶಿಸ್ತಿಗೆ ಮತ್ತೆ ಕ್ರೀಡೆಗಳಿಗೆ ಮತ್ತೆ ವಿದ್ಯಾಭ್ಯಾಸಕ್ಕೆ ಅತಿ ಉತ್ತೇಜನ ನೀಡಿ ನಮ್ಗೆ ಆ ಒಂದು ಒಳ್ಳೆ ಮಾರ್ಗವನ್ನು ತೋರಿಸಿದ್ದಾರೆ. ತದನಂತರ ಅವರು ಸುಮಾರು ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ ಮತ್ತೆ ವಿದ್ಯಾಭಿವೃದ್ಧಿ ಸಂಸ್ಥೆಯಲ್ಲಿ ಕಳೆದ ಒಂದು 30 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ಈ ಒಂದು ಸೇವೆ ಅವ್ರದ್ದು ನಾವು ಯಾರನ್ನು ಕೂಡ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಸೊ ಅವ್ರೇನು ಈ ಒಂದು ಹಾಸ್ಟೆಲ್, ಜಯದೇವ ಹಾಸ್ಟೆಲ್ ಆಗ್ಲಿ, ವಿದ್ಯಾರ್ಥಿ ನಿಲಯಗಳಾಗ್ಲಿ, ವಿದ್ಯಾರ್ಥಿನಿಯರ ನಿಲಯಗಳಾಗ್ಲಿ, ಸುಮಾರು ವಿದ್ಯಾರ್ಥಿ ನಿಲಯಗಳ ಅಧ್ಯಕ್ಷರಾಗಿ ಸತತವಾಗಿ ಕಳೆದ 30 ವರ್ಷದಿಂದ ಅಧ್ಯಕ್ಷರಾಗಿ ಬರ್ತಾ ಇದ್ದಾರೆ. ಸೊ ಅವ್ರು ಇನ್ನ ಮುಂದಿನ ದಿನಗಳಲ್ಲಿ ಈಗ 86 ವಸಂತ ಪೂರೈಸಿ, ಇನ್ನೂ ಅತಿ ಹೆಚ್ಚಿನ ವಸಂತಗಳನ್ನು ಪೂರೈಸಿ, ಇದೇ ತರ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ಅನ್ನದಾಸೋಹವನ್ನು ನೆರವೇರಿಸಿಕೊಂಡು ಬಂದು, ಮತ್ತೆ ಅದೇ ರೀತಿ ಅವರ ತಂಡಗಳು ಕೂಡ ಅವ್ರ ಜೊತೆ ಯಾರಿದ್ದಾರೆ, ನಮ್ಮ ಹಿರಿಯರಾದ ನಟರಾಜ್ ಸರ್ ಅವರು ಇರ್ಬೋದು, ಅವರ ತಮ್ಮಂದಿರಾದ ಪ್ರಭುದೇವ್ ಅವರು ಇರ್ಬೋದು, ಆಮೇಲೆ ನಮ್ಮ ಸೆಕ್ರೆಟರಿ ಅವರಾಗಿರ್ಬೋದು, ಎಲ್ಲರೂ ಅವ್ರಿಗೆ ಕೈ ಜೋಡಿಸ್ತಾ ಇದ್ದಾರೆ. ಇನ್ನು ಅವರ ಅನೇಕ ಕೆಲಸಗಳನ್ನು ಮಾಡುವಂತಹ ಅವ್ರದೊಂದು ಐಡಿಯಾಗಳಿದೆ. ಅದಕ್ಕೆಲ್ಲ ನಾವು ಕೂಡ ನಮ್ಮ ಸದಸ್ಯರದೇ ಆಗ್ಲಿ, ನಮ್ಮ ಎಲ್ಲ ನಮ್ಮ ಸಮಾಜದವರೆಲ್ಲರೂ ಕೂಡ ಅವ್ರಿಗೆ ಚಿರಋಣಿಯಾಗಿ, ಅವ್ರಿಗೆ ಏನೇ ಏನೇ ಕಾರ್ಯಗಳು ಅವ್ರು ಕೈಗೊಂಡ್ರು ನಮ್ದೆಲ್ಲ ಸಪೋರ್ಟ್ ಇರುತ್ತೆ ಅಂತ ಈ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಸರ್, ಈ ಸೃಷ್ಟಿಲಿ ಇಡೀ ಭೂಮಂಡಲದಲ್ಲಿ ಎಷ್ಟು ದೇವಸ್ಥಾನಗಳಿದೆಯೋ, ಎಷ್ಟು ದೇವರಿದೆಯೋ ನಮ್ಗೆ ಗೊತ್ತಿಲ್ಲ. ಬಟ್ ದೇವಸ್ಥಾನ ದೇವರು ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಸರ್, ಏನ್ ಹೇಳ್ತೀರಾ?
ಅದೊಂಥರ ಕರೆಕ್ಟ್ ನೀವು ಹೇಳ್ತಾ ಇರೋದು. ದೇವಸ್ಥಾನಕ್ಕೆ ಏನಕ್ಕೆ ಅಂದ್ರೆ ಅವರು ಅವ್ರ ಸ್ವಂತ ಫುಲ್ ಅವರ ಏನು ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಿದ್ದಾರೆ. ಅವ್ರು ಯಾವುದೇ ಒಂದು ಹಣದ ಆಸೆಗಾಗ್ಲಿ ಇದಕ್ಕಾಗ್ಲಿ ಏನು ಮಾಡಿಲ್ಲ. ಇದು ಏನು ಅವರು ಈ ಸಂಸ್ಥೆಗಳೇ ಆಗ್ಲಿ, ವೀರಶೈವ ಸಂಸ್ಥೆ, ಬ್ಯಾಂಕು, ವಿದ್ಯಾಭಿವೃದ್ಧಿ ಸಂಸ್ಥೆ, ಮತ್ತೆ ಸುಮಾರು ಅನೇಕ ಇದಕ್ಕೇನೆ ಅವ್ರು ತೊಡಗಿಸ್ಕೊಂಡು ಫುಲ್ ಟರ್ಮ್ ಮತ್ತೆ ಸ್ವಲ್ಪ ರಾಜಕೀಯಕ್ಕಾಗಿ ಬರ್ಬೇಕಾಗಿತ್ತು, ದುರದೃಷ್ಟಕರ. ಆದ್ರೂ ಕೊನೆ ಮೂಮೆಂಟ್ ಅಲ್ಲಿ ಅವರು ಒಂದು ವಿದ್ಯಾಭಿವೃದ್ಧಿ ಮೊದಲನೆಯ ವೀರಶೈವ ಲಿಂಗಾಯತ ಟ್ರಸ್ಟ್ ನ ಅಧ್ಯಕ್ಷರಾದ್ರು. ಅದು ಕೂಡ ನಮ್ಗೆಲ್ಲ ಹೆಮ್ಮೆ ಇದೆ, ಮೊಟ್ಟ ಮೊದಲನೆಯ ಅಧ್ಯಕ್ಷರಾಗಿರೋದಕ್ಕೆ. ಇದೇ ರೀತಿ ಅವರು ಇನ್ನ ಕಾರ್ಯಗಳನ್ನ ಮಾಡ್ಕೊಂಡೋಗ್ಲಿ, ಅತಿ ಅತಿ ಹೆಚ್ಚಿನ ವರ್ಷ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಇನ್ನೊಂದೇ ಒಂದು ವಿಷಯ ಸರ್. ಈ ಬೆಂಗಳೂರು ನಗರದಲ್ಲಿ ತುಂಬಾ ವ್ಯಾವಹಾರಿಕವಾಗಿ ಬರೀ ಒಂದು ಏನ್ ಕಮರ್ಷಿಯಲ್ ಆಗಿ ಏನ್ ಸಿಗುತ್ತೆ ಅಂತ ಯೋಚನೆ ಮಾಡೋ ದಿನಗಳಲ್ಲಿ ಈ ಒಂದು ಹಳೆ ವಿದ್ಯಾರ್ಥಿಗಳಿಗೆ ಒಂದು ಊಟ ಕಲ್ಪಿಸಿ, ನೆಲೆ ಕಲ್ಪಿಸಿ, ಅವ್ರ ಒಂದು ಜೀವನಕ್ಕೆ ಆಧಾರ ಮಾಡಿದ್ದಾರೆ. ಅವ್ರ ಬಗ್ಗೆ ನಾವು ಹೊಗಳ್ತಾ ಇಲ್ಲ, ಒಂದು ಉತ್ಪ್ರೇಕ್ಷೆ ಮಾಡ್ತಿಲ್ಲ ಸರ್. ಹಳೆ ವಿದ್ಯಾರ್ಥಿಗಳು ಬಂದು ಬಹಳ ಸಂತೋಷ ಪಟ್ಟು ಕಣ್ಣಲ್ಲಿ ನೀರ್ ಹಾಕೊಂತ ಇದ್ದಾರೆ ಸರ್. ಆ ಹಳೆ ವಿದ್ಯಾರ್ಥಿಗಳಿಗೆ ಒಂದು ಈ ಸಂಸ್ಥೆಗೆ ಏನ್ ಹೇಳ್ತೀರಿ ಸರ್?
ಸರ್, ಸುಮಾರು ಹಳೆ ವಿದ್ಯಾರ್ಥಿಗಳು ಏನಿಲ್ಲ ಅಂದ್ರೆ 40 ವರ್ಷದಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ವಿದ್ಯಾದಾನ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ನಾವು ಏನಕ್ಕೆ ಅಂದ್ರೆ ವಿದ್ಯಾರ್ಥಿಗಳು ಇದೇ ತರ ಮುಂದುವರಿಲಿ, ಅವ್ರ ಆಶೀರ್ವಾದ ಕೊಟ್ಟು ಒಳ್ಳೊಳ್ಳೆ ಹುದ್ದೆಲಿದ್ದಾರೆ, ಅವರೆಲ್ಲ ಒಳ್ಳೊಳ್ಳೆ ಹುದ್ದೆಲಿದ್ದಾರೆ, ಅವ್ರ ಆಶೀರ್ವಾದ ಹಿಂಗೆ ಇರ್ಲಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.